ಸಂಸತ್ನಲ್ಲಿ ಸ್ಮೋಕ್ ಬಾಂಬ್ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಸದ ಪ್ರತಾಪ್ ಸಿಂಹಗೆ ಎದುರಾಗುತ್ತಾ ಸಂಕಷ್ಟ. ಪಾಸ್ನಲ್ಲಿ ಸಂಸದ ಪ್ರತಾಪ್ ಸಿಂಹ ಸಹಿಯೇ ಅವರಿಗೆ ಮುಳುವಾಗುತ್ತಾ ಮುಳುವಾಗುತ್ತಾ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಸಂಸದ ಪ್ರತಾಪ್ ಸಿಂಹ ಅವರ ಈ ವಿಚಾರ ಇದೆಯಲ್ಲ, ಪಾಸ್ ನೀಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಾಪ್ ಸಿಂಹ ಅವರಿಗೆ ಈಗ ತನಿಖೆ ಎದುರಿಸುವ ಸಂಕಷ್ಟ. ದೆಹಲಿ ಪೊಲೀಸರು ಸಂಸದ ಪ್ರತಾಪ್ ಸಿಂಹ ಅವರನ್ನ ವಿಚಾರಣೆಗೊಳಪಡಿಸುವಂತ ಸಾಧ್ಯತೆ ಇದೆ. ಯಾವ ಆಧಾರದಲ್ಲಿ ಸಾಗರ್ ಶರ್ಮಾಗೆ ಪಾಸ್ ನೀಡಿದ್ದೀರಿ? ಮನೋರಂಜನ್ ಪಾಸ್ ಪಡೆದುಕೊಂಡ, ನಿಮಗೆ ಮನೋರಂಜನ್ ಸಾಗರ್ ಶರ್ಮಾ ಮೊದಲಿನಿಂದಲೂ ಪರಿಚಯವೇ ಅಂತ ಕೇಳುವಂತ ಸಾಧ್ಯತೆ ಇದೆ. ಮನೋರಂಜನ್ ಈ ಹಿಂದೆಯೂ ನಿಮ್ಮ ಕಚೇರಿಗೆ ಭೇಟಿ ಕೊಟ್ಟಿದ್ರ? ಬಂಧಿತ ಮನೋರಂಜನ್ ಹೇಳಿಕೆ ಆಧರಿಸಿ ಪ್ರತಾಪ್ ಸಿಂಹ ಅವರಿಗೆ ಅನೇಕ ಪ್ರಶ್ನೆಗಳು ಎದುರಾಗುವಂತ ಸಾಧ್ಯತೆಗಳಿದೆ. ದೆಹಲಿ ಪೊಲೀಸರು ವಿಚಾರಣೆಯನ್ನು ನಡೆಸ್ತಾರೆ. ದೆಹಲಿ ಪೊಲೀಸರು ನಾಳೆ ಪ್ರತಾಪ್ ಸಿಂಹ ಅವರ ಪ್ರಾಥಮಿಕ ವಿಚಾರಣೆಯನ್ನು ನಡೆಸುವಂತ ಸಾಧ್ಯತೆ ಇದೆ, ಸ್ಪೀಕರ್ ಅನುಮತಿಯ ಮೇರೆಗೆ. ಸ್ಪೀಕರ್ ಅನುಮತಿ ನೀಡಿದ್ದೇ ಆದರೆ ದೆಹಲಿಯ ಪೊಲೀಸರು ಪ್ರತಾಪ್ ಸಿಂಹ ಅವರ ವಿಚಾರಣೆಯನ್ನ ಮಾಡ್ತಾರೆ. ಓಂ ಬಿರ್ಲಾ ಅವರ ಪರ್ಮಿಷನ್ ಅನ್ನು ತೆಗೆದುಕೊಳ್ಬೇಕಾಗತ್ತೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೇ ಆದರೆ ಪ್ರತಾಪ್ ಸಿಂಹ ಅವರಿಗೆ ಅನೇಕ ಸವಾಲುಗಳು, ಅನೇಕ ಪ್ರಶ್ನೆಗಳು ಎದುರಾಗುತ್ತೆ. ಈ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಪೊಲೀಸರ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗತ್ತೆ. ಮೂಲ ಪ್ರಶ್ನೆ ಏನು ಇಲ್ಲಿ ನೋಡಿ, ನಿಮ್ಮ ಕ್ಷೇತ್ರದವರಿದ್ದಾರೆ ಮನೋರಂಜನ್ ಹಾಗೂ ಸಾಗರ್ ಶರ್ಮಾ, ನಿಮಗೆ ಮೊದಲಿನಿಂದನೂ ಪರಿಚಯನ? ಹಾಗಾದ್ರೆ ನೀವು ಅವರು ನೋಡಿದ್ದೀರಾ ಯಾವತ್ತಾದರೂ? ನೀವು ನೋಡಿದ್ದೇ ಆಗಿದ್ರೆ ಎಷ್ಟು ದಿನಗಳಿಂದ ನೋಡಿದ್ದೀರಿ? ಸಾಗರ್ ಶರ್ಮಾ ಲಖನೌ ಮೂಲದವನಾಗಿದ್ದಾನೆ, ಜೊತೆಗೆ ಮನೋರಂಜನ್ ಮೈಸೂರು ಮೂಲದವನಾಗಿದ್ದಾನೆ. ಹೇಗೆ ಅವರ ಸಂಪರ್ಕ? ಈಗ ನಿಮ್ಮ ಕ್ಷೇತ್ರದ ಮನೋರಂಜನ್ ಹೇಗೋ ನಿಮಗೆ ಪರಿಚಯ, ಆದರೆ ನೀಲಂ ಕೌರ್ ಯಾರು? ಅವ್ರಿಗೂ ಅವ್ರಿಗೆ ಏನು ಸಂಬಂಧ? ಈ ಹಿಂದೆ ನಿಮ್ಗೇನಾದರೂ ಸಂಪರ್ಕ ಮಾಡಿದ್ರಾ? ಸರ್ ಪಾಸ್ ಕೊಡಿ ಸರ್, ನಮ್ಮೂರವ್ರನ್ನೆಲ್ಲ ನಾನು ಸದನಕ್ಕೆ ಕರ್ಕೊಂಡು ಹೋಗಬೇಕು, Lokasabha ನ ತೋರಿಸ್ಬೇಕು ಅಂತ ಹೇಳಿ ಹಿಂದೆ ಬಿದ್ದಿದ್ರಾ? ಈ ಎಲ್ಲ ಪ್ರಶ್ನೆಗಳಿಗೆ ಪ್ರತಾಪ್ ಸಿಂಹ ಅವರು ಉತ್ತರ ಕೊಡಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಇಡೀ ದೇಶದ ಗಮನ ಸೆಳೆದಿರುವಂಥ ಪ್ರಕರಣ ಇದು. ಪ್ರತಾಪ್ ಸಿಂಹ ಅವರು ಈಗಾಗಲೇ ಒಂದು ಸುತ್ತಿನ ಪ್ರತಿಕ್ರಿಯೆಯನ್ನು, ಸ್ಪಷ್ಟನೆಯನ್ನು ಕೊಡುವಂಥ ಪ್ರಯತ್ನವನ್ನು ಪ್ರತಾಪ್ ಸಿಂಹ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಕೂಡ. ಆದರೆ ಪ್ರತಾಪ್ ಸಿಂಹ ಕೊಟ್ಟಿರುವಂಥ ಹೇಳಿಕೆಗಳಿದ್ದಾವಲ್ಲ, ಆ ಹೇಳಿಕೆಗಳಿಗಿಂತಲೂ ಬಹಳ ದೊಡ್ಡ ಒಂದು ರೀತಿ ಪರಿಗಣಿಸಬಹುದಾದ ಲೆಕ್ಕದಲ್ಲಿ ಅಂತ ಹೇಳಿದ್ರೆ ಅದು ತನಿಖೆ. ತನಿಖೆಯ ಮುಂದುವರೆದ್ರೆ, ಪೊಲೀಸರು ಒಂದು ವೇಳೆ ಪ ತನಿಖೆಯನ್ನು ನಡೆಸಿದ್ದಾದರೆ ಪ್ರತಾಪ್ ಸಿಂಹ ಮುಂದೆ ಸಾಲು ಸಾಲು ಪ್ರಶ್ನೆಗಳಂತೂ ಎದುರಾಗತ್ತೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ಅಪ್ಡೇಟ್ಸ್. ದೆಹಲಿ ಪೊಲೀಸರಿಂದ ತನಿಖೆ ತೀವ್ರಗೊಳ್ತಾ ಇದೆ. ದೆಹಲಿ ಪೊಲೀಸರು ಸತತವಾಗಿ ಮೂರು ತಿಂಗಳಿಂದ ನೋಡಿ ಮೂರು ತಿಂಗಳಿನಿಂದ ಮನೋರಂಜನ್ ಪಾಸ್ಗಾಗಿ ಅಲೆದಾಡಿದ್ದ ಎನ್ನುವ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ದಾಳಿಯ ವರದಿ ಸಂಗ್ರಹಕ್ಕೆ ಸಂಸತ್ ಸ್ಪೀಕರ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ, ಅಂದರೆ ತನಿಖೆಗಾಗಿ ಒಂದು ಸಮಿತಿಯನ್ನ ರಚನೆ ಮಾಡಲಾಗಿದೆ. ಲಕ್ನೋಗೆ ಆಗಮಿಸಿ ದೆಹಲಿ ಪೊಲೀಸರು ತೀವ್ರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ, ತನಿಖೆಯನ್ನ ಮಾಡ್ತಾ ಇದ್ದಾರೆ. ಶೂ ಹಾಗೂ ಕಲರ್ ಸ್ಮೋಕ್ ಬಾಂಬ್ಗಳನ್ನ ತಯಾರಿಸಿದ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ದೆಹಲಿಯ ಪೊಲೀಸರಿಗೆ ಒಂದು ಮಾಹಿತಿ ಸಿಗತ್ತೆ, ಏನು ಸಂಸತ್ ಭವನದಲ್ಲಿ ಆ ಕಲರ್ ಸ್ಮೋಕ್ ಇದೆಯಲ್ಲ, ಕಲರ್ ಸ್ಮೋಕ್ ಎಲ್ಲಿಂದ ತಂದಿದ್ದಾರೆ ಅಂತ ಹೇಳಿದ್ರೆ ಲಖನೌ ಅಂತ ಹೇಳಿ ಒಂದು ಮಾಹಿತಿ ಸಿಗ್ತಾ ಇದೆ. ಹಾಗಾದರೆ ಲಖನೌವಿಂದ ಹೇಗೆ ತೆಗೆದುಕೊಂಡು ಬಂದರು? ಇದು ಒಂದು ಪೂರ್ವ ನಿಯೋಜಿತ ಕೃತ್ಯ ಅಂತ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಪೂರ್ವ ನಿಯೋಜಿತ ಕೃತ್ಯ ಅಂದರೆ ಒಂದೊಂದು ಅಂಶವೂ ಕೂಡ ಮೊದಲೇ ನಿರ್ಧರಿಸಿ ಅದರ ಪ್ರಕಾರ ಪ್ಲಾನ್ ಮಾಡಿರ್ತಾರೆ. ಮನೋರಂಜನ್ ಹಾಗೂ ಇತರ ಆರೋಪಿಗಳಿದ್ದಾರಲ್ಲ, ಎಲ್ಲರೂ ಕೂಡ ಇಂತಹ ದಿನವೇ ಹೋಗಬೇಕು, ಇಲ್ಲಿಯೇ ಕಲರ್ ಬಾಂಬ್ಗಳನ್ನು ಪಡಿಬೇಕು, ಇಲ್ಲಿಯೇ ಶೂಗಳನ್ನು ತೆಗೆದುಕೊಳ್ಬೇಕು, ಹೀಗೆ ಕೆಲವಷ್ಟು ಪ್ಲಾನ್ಗಳನ್ನು, ಕೆಲವಷ್ಟು ಅಜೆಂಡಾಗಳನ್ನು ಅವರು ಹೊಂದಿದ್ರು ಅಂತ ಅನಿಸುತ್ತೆ. ಸೊ ಈ ಕಾರಣದಿಂದ ಮನೋರಂಜನ್ ಸೇರಿದಂತೆ ಇತರ ಆರೋಪಿಗಳು ಅಟ್ the same time ನೋಡಿ, ಒಳಗಡೆ ಕಲರ್ ಸ್ಮೋಕನ್ನು ಹೇಗೆ ಮನೋರಂಜನ್ನ ಬಿಡುಗಡೆ ಮಾಡ್ತಾರೋ ಅದೇ ರೀತಿ ಹೊರಗಡೆಯೂ ಕೂಡ ಅದೇ ರೀತಿಯ ಕಲರ್ ಬಾಂಬ್ ಅಥವಾ ಕಲರ್ ಸ್ಮೋಕ್ಗಳನ್ನು ನಾವು ನೋಡಿದ್ದೇವೆ. ಸೊ ಹೀಗಾಗಿ ಎರಡು ಕಡೆಗಳಲ್ಲೂ ಒಂದೇ ತೆರನಾದಂಥ ಅವರ ಆ್ಯಕ್ಷನ್ ಆಫ್ ಫೋರ್ಸ್ ಏನಿದೆ ಅದೊಂದು ರೀತಿ ಪ್ಲಾನ್ಡ್ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹೀಗಾಗಿ ಸದ್ಯ ಲಖನೌಗೆ ದೆಹಲಿ ಪೊಲೀಸರು ಆಗಮಿಸಿದ್ದಾರೆ, ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ. ಒಂದು ಕಡೆ ಮನೋರಂಜನ್ನ ವಿಚಾರಣೆ, ಮನೋರಂಜನ್ ಏನೆಲ್ಲ ಬಾಯಿ ಏನೆಲ್ಲ ಬಾಯಿ ಬಿಡ್ತಾ ಇದ್ದಾನೆ ಆ ಅಂಶಗಳ ಆಧಾರದಲ್ಲಿ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಅದೇ ಆಧಾರದಲ್ಲಿ ಸಂಸದ pratap simha ಅವರನ್ನು ಕೂಡ ಪ್ರಶ್ನೆ ಮಾಡುವಂಥ ಸಾಧ್ಯತೆ ಇದೆ.